ಇಲ್ಲ, ನಾನು ಅದನ್ನ ನೋಡ್ತೀವಿ. Because ಸಿಬಿಐನವರು ಸುಮಾರು 25,000 ಕೋಟಿ ರೂಪಾಯಿ ಹಗರಣ, ಇನ್ನೂ ಜಾಸ್ತಿ ಆಗಿದೆ, 25,000 ಕೋಟಿ ಹಗರಣ. ಅದರಲ್ಲಿ ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ದಾರೆ. ನಾವು ನೋಡೋಣ, SIT ಇಂದ ಮಾಡಿಸ್ಬೇಕಿಲ್ವ ಅಂತ ಎಕ್ಸಾಮಿನ್ ಮಾಡಿಸ್ತೀವಿ.
ಯಾವಾಗ ರಚನೆ ಆಗುತ್ತೆ ಸರ್ SIT?
ಇನ್ನೂ ತೀರ್ಮಾನ ಮಾಡಿ ಚರ್ಚೆ ಆಗಬೇಕಾ ಬೇಡ, ಯಾವಾಗ ಆಗ್ತದೆ ಹೆಂಗೆ ಹೇಳ್ಬಿಡ್ಲಿ ನಾವು ಇನ್ನೂ ನೋಡಿ. I have to look into it and it has to be examined thoroughly.
Sir, ಈಗ ರಥಯಾತ್ರೆಗೆ ಪರ್ಯಾಯವಾಗಿ, ಬಿಜೆಪಿ ರಥಯಾತ್ರೆಗೆ ಪರ್ಯಾಯವಾಗಿ
Tipu Jayanti ವಿಚಾರದಲ್ಲಿ
ಏನು ಬಿಜೆಪಿ ಏನು ಯಾತ್ರೆ ಅದು? ಪಶ್ಚಾತ್ತಾಪದ ಯಾತ್ರೆ ಅದು ರೀ.
ರಾಜ್ಯದಲ್ಲಿ ಕೂಡ ಒಂದು ಪರಿವರ್ತನೆ.
ಪಶ್ಚಾತ್ತಾಪ ಪರಿವರ್ತನೆಯಲ್ಲಿ ಯಾರು ಪರಿವರ್ತನೆ ಆಗ್ಬೇಕಾಗಿರೋದು? ಪರಿವರ್ತನೆ ಅವರಿಗೆ ಆಗಬೇಕು. ಅವ್ರು ಅದು ಫ್ಲಾಪ್ ಆಗ್ಬಿಟ್ಟದೆ ಈಗ. ಜನಗಳು ಅವ್ರ ಜೊತೆ ಇಲ್ಲ. ನೀವು ನೋಡಿದ್ರೆ ಬೆಂಗಳೂರಿನಲ್ಲಿ ಖಾಲಿ ಕುರ್ಚಿಗಳು, 3 ಲಕ್ಷ ಜನ ಸೇರ್ತಾರೆ ಅಂತಂದ್ರು, 20,000 ಸೇರಿರೋ ಜನ ಅಷ್ಟೇ.
ಸರ್, ಟಿಪ್ಪು ವಿಚಾರದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ
ರಾಜ್ಯದಲ್ಲಿ ಕಾಂಗ್ರೆಸ್ ಏನಾದ್ರು ಯಾತ್ರೆ ಮಾಡುತ್ತಾ? ಕಾಂಗ್ರೆಸ್ ವತಿಯಿಂದ ಏನಾದರೂ ಯಾತ್ರೆ ಇದೆಯಾ?
ಯಾವುದು ನಾವು ಯಾತ್ರೆ ಅಂತ ಮಾಡಲ್ಲ, but I am also starting to go to ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ ಹೋಗ್ತೀನಿ ನಾನು, ಪಬ್ಲಿಕ್ ಫಂಕ್ಷನ್ ಅಡ್ರೆಸ್ ಮಾಡೋಕ್ಕೆ.
ಕಾಂಗ್ರೆಸ್ ವತಿಯಿಂದ ಯಾತ್ರೆ ಏನಾದರೂ?
ಸರ್,
ರಾಹುಲ್ ಗಾಂಧಿ ಬರ್ತಾರೆ ಅಂತ ಹೇಳಿದ್ರೆ ಸರ್?
ಇನ್ನು ತಾವೆಲ್ಲ ತೀರ್ಮಾನ
ಟಿಪ್ಪು ವಿಚಾರದಲ್ಲಿ ಹೈಕೋರ್ಟ್ ಒಂದು ಸ್ವಾತಂತ್ರ್ಯ ಹೋರಾಟಗಾರನ ಅಲ್ಲ ಅಂತ ಹೇಳ್ತಾ ಇದೆಯಲ್ಲ, ನಿನ್ನೆ ಹೈಕೋರ್ಟ್ ಹೇಳಿದೆ.
ಯಾರು ಹೇಳಿದ್ರು? ತೋರಿಸಿ, ಆರ್ಡರ್ ತೋರಿಸಿ, ಆರ್ಡರ್ ತೋರಿಸ್ರಿ. ಸುಮ್ಮನೆ ಏನೋ ಹೇಳ್ಬೇಕು.
ಆತ
ಸಿ, ಯಾರ somebody has gone to the court ಹೋಗಿದ್ದಾನೆ.
ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ.
ಕಳೆದ the same man has gone to the court last year also. ಇದೇ ಮನುಷ್ಯ ಕಳೆದ ವರ್ಷನೂ ಹೋಗಿದ್ರು ಕೋರ್ಟ್ಗೆ. ಏನಾಯ್ತು ಹೋದ್ ಸಾರಿ ಕೋರ್ಟ್ನಲ್ಲಿ? ಟಿಪ್ಪು ಜಯಂತಿ ಮಾಡಿ ಅಂತ ಆಗಿತ್ತು. ನಡ್ರಿ.
Thank you.